ರಾಜ್ಯ ಬಿಜೆಪಿಯಲ್ಲಿ ತಲೆದೋರಿರುವಂತಹ ಬಿಕ್ಕಟ್ಟು ಶಮನಕ್ಕೆ ರಾಜಹುಲಿ ಯಡಿಯೂರಪ್ಪ ಅವರು ಸಂಧಾನ ಸೂತ್ರವನ್ನು ಹೆಣೆದಿದ್ದಾರೆ. ಹದಿನೈದು ದಿನಗಳ ಕೆಳಗೆ ಬಿಜೆಪಿ ಹೈಕಮಾಂಡ್ಗೆ ಈ ಬಗ್ಗೆ ಪತ್ರ ಬರೆದಿದ್ದಂಥ ಯಡಿಯೂರಪ್ಪ ಅವರು ಈ ಸಂಧಾನ ಸೂತ್ರ ಅನುಷ್ಠಾನ ಮಾಡಿದರೆ ಪಕ್ಷ ಸಂಘಟನೆ ಜೊತೆಗೆ ಭಿನ್ನಮತವನ್ನು ಶಮನ ಮಾಡಬಹುದು ಎಂಬುದು ರಾಜಹುಲಿಯವರ ಲೆಕ್ಕಾಚಾರವಾಗಿದೆ. ಇದಕ್ಕೆ ನರೇಂದ್ರ ಮೋದಿ ಅವರು ಬಹುತೇಕ ಒಪ್ಪಿಗೆ ಸೂಚಿಸಿದ್ದಾರೆ. ಹಾಗಾದರೆ ಯಡಿಯೂರಪ್ಪ ಅವರು ನೀಡಿರುವಂತಹ ಸಂದೇಶವೇನು? ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಆಗುತ್ತಾ? ಈ ಕುರಿತು ಇನ್ನಷ್ಟು ಮಾಹಿತಿ ನೀಡ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರ ರಾಜ್ಯ ಬಿಜೆಪಿಯಲ್ಲಿ ತಮ್ಮದೇ ಆದಂತಹ ಹಿಡಿತವನ್ನು ಸಾಧಿಸಿದ್ದಾರೆ. ಭಿನ್ನಮತೀಯರು ಯಾವುದೇ ಚಟುವಟಿಕೆ ಮಾಡಿದರೂ ಕೂಡ ಅದಕ್ಕೆ ಹೈಕಮಾಂಡ್ ಸೊಪ್ಪು ಹಾಕುತ್ತಿಲ್ಲ. ಅದಕ್ಕೆ ಬಹುಮುಖ್ಯ ಕಾರಣ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ಪಕ್ಷದ ಮೇಲೆ ಸಾಧಿಸಿರುವ ಹಿಡಿತ ಹಾಗೂ ಸಂಘಟನಾ ಚತುರತೆ. ಅವರ ಗರಡಿಯಲ್ಲಿ ಪಳಗಿರುವ ವಿಜಯೇಂದ್ರ ಅವರು ಸಂಘಟನೆಯಲ್ಲಿ ಬಹುತೇಕ ತೊಡಗಿಕೊಂಡಿದ್ದು ಉತ್ತಮವಾದಂಥ ಹೋರಾಟ ಹಾಗೂ ಸಂಘಟನೆ ಮಾಡುತ್ತಿದ್ದಾರೆ. ಆದರೆ ಭಿನ್ನಮತನ ಶಮನ ಮಾಡುವಲ್ಲಿ ವಿಜಯೇಂದ್ರ ಅವರು ಎಡವಿರುವುದು ಹೈಕಮಾಂಡ್ಗೆ ಒಂದು ರೀತಿಯ ಇರಿಸು ಮುರುಸು ತಂದಿದೆ. ಹೀಗಾಗಿಯೇ ರಾಜ್ಯ ನಾಯಕರನ್ನು ಕರೆದು ಮಾತುಕತೆ ನಡೆಸಲು ಅಮಿತ್ ಶಾ ಅವರು ಮುಂದಾಗಿದ್ದರು. ಅಲ್ಲದೆ ಯಡಿಯೂರಪ್ಪ ಅವರು ಬರೆದಿರುವಂಥ ಪತ್ರಕ್ಕೆ ಸ್ಪಂದನೆ ನೀಡಿರುವಂತಹ ಅಮಿತ್ ಶಾ ಅವರು ಶೀಘ್ರದಲ್ಲಿ ಭಿನ್ನಮತ ಶಮನ ಮಾಡುವುದಾಗಿ ಹೇಳಿದ್ದಾರೆ. ಯಡಿಯೂರಪ್ಪ ಅವರು ಸಂಧಾನ ಸಭೆಯಲ್ಲಿ ನಡೆಸಿರುವಂತಹ ಎರಡು ಸೂತ್ರಗಳನ್ನು ಬಹುತೇಕ ಫೈನಲ್ ಆಗಿದ್ದು, ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಬಂದಾಗ ಸಿಗ್ನಲ್ ಕೊಟ್ಟಿದ್ದಾರೆ ಎಂದು ಹೇಳಲಾಗುತ್ತಿದೆ. ವಿಜಯೇಂದ್ರ ಅವರನ್ನು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡುವುದಿಲ್ಲ. ಪಕ್ಷದಲ್ಲಿ ಭಿನ್ನಮತ ಇದ್ದರೆ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಬಗೆಹರಿಸುವುದಾಗಿ ಹೈಕಮಾಂಡ್ ತಿಳಿಸಿದೆ. ಯಡಿಯೂರಪ್ಪ ಅವರ ಸಂಧಾನ ಸೂತ್ರದಂತೆ ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸುವ ಜೊತೆಗೆ ವಿಪಕ್ಷ ಸ್ಥಾನವನ್ನು ಬದಲಾವಣೆ ಮಾಡಲು ಸಮ್ಮತಿ ಸೂಚಿಸಿದ್ದಾರೆ. ಹಿಂದುಳಿದ ಕೋಟದಡಿ ಸುನೀಲ್ ಕುಮಾರ್ ಅವರಿಗೆ ವಿಪಕ್ಷ ಸ್ಥಾನವನ್ನು ಹಾಗೂ ಒಕ್ಕಲಿಗ ಕೋಟದಡಿ ರಾಜ್ಯ ಬಿಜೆಪಿ ಕಾರ್ಯದರ್ಶಿ ಸ್ಥಾನ ನೀಡಲು ಯಡಿಯೂರಪ್ಪ ಅವರು ಚಿಂತನೆ ನಡೆಸಿದ್ದಾರೆ. ಅಲ್ಲದೆ ದಲಿತರಿಗೆ ರಾಜ್ಯ ಉಪಾಧ್ಯಕ್ಷ ಸ್ಥಾನ ನೀಡುವ ಜೊತೆಗೆ ವಿವಿಧ ಸ್ಥಾನಗಳನ್ನು ಭಿನ್ನಮತರಿಗೆ ಹಂಚಲು ಯಡಿಯೂರಪ್ಪ ಸಂಧಾನ ಸೂತ್ರ ಹೆಣೆದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆಯಾಗಿ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಹೆಣೆದಿರುವಂತಹ ಸಂಧಾನ ಸೂತ್ರಕ್ಕೆ ಹೈಕಮಾಂಡ್ ಒಪ್ಪಿಗೆ ಸೂಚಿಸಿದ್ದು, ನರೇಂದ್ರ ಮೋದಿ ಅವರು ಓಕೆ ಎಂದಿದ್ದಾರೆ. ಅದೇ ಬಹುತೇಕ ಫೈನಲ್ ಆಗುವ ಎಲ್ಲ ಸಾಧ್ಯತೆ ಇದೆ.